ಅರ್ಧ ಕೆ ಜಿ ಶೇಂಗಾ ಬೀಜದಿಂದ shenga hindi ಅಥವಾ shenga chutney ಪುಡಿ ಮಾಡಿ ಇಟ್ಕೊಂಡ್ರೆ ತಿಂಗಳಿಗಾಗುವಷ್ಟು ಆಗ್ತದೆ. ಅನ್ನ, ಚಪಾತಿ, ದೋಸೆ ಜೊತೆ ಎಲ್ಲ ನಾವು ಇದನ್ನ ಹಾಕೊಂಡು ತಿನ್ಬೋದು. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಶೇಂಗಾ ಬೀಜ ತಗೊಂಡಿದ್ದೇನೆ. ಬಾಣಲೆಯಲ್ಲಿ ಸಣ್ಣ ಉರಿಯಲ್ಲಿ ಎಣ್ಣೆ, ತುಪ್ಪ ಏನನ್ನು ಬಳಸದೆ ಡ್ರೈ ರೋಸ್ಟ್ ಮಾಡಬೇಕು. ಚೆನ್ನಾಗಿ ಹುರಿಬೇಕು, ಸೌಟಿನಿಂದ ಮಗುಚುತ್ತಲೇ ಇರಬೇಕು. ಸುಮಾರು ಹತ್ತು ಹನ್ನೆರಡು ನಿಮಿಷ ಹುರಿದಾದ ಮೇಲೆ ಇದನ್ನು ತೆಗೆದು ಯಾವ ವಿಧಾನದಲ್ಲಿ ನಿಮಗೆ ಅದರ ಸಿಪ್ಪೆ ತೆಗಿಲಿಕ್ಕೆ ಸುಲಭ ಅನಿಸ್ತದೆ ಆ ವಿಧಾನದಲ್ಲಿ ಸಿಪ್ಪೆನ ತೆಗೆದು ಇಟ್ಕೊಳ್ಬೇಕು. ಎಲ್ಲ ಶೇಂಗಾ ಬೀಜದ ಸಿಪ್ಪೆನ ತೆಗೆದು ತಯಾರು ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ನಂತರ ಮಸಾಲೆ ಪುಡಿನ ತಯಾರು ಮಾಡ್ಕೊಳ್ಳೋಣ. ಮೊದಲು ಮಿಕ್ಸಿ ಜಾರಿಗೆ ಹದಿನೈದು ಒಣ ಗುಂಟೂರು ಮೆಣಸಿನ್ಕಾಯಿ, ಹದಿನೈದು ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೇನೆ. ಮೊದಲು ಇದನ್ನು ತರಿತರಿಯಾಗಿ ಪುಡಿ ಮಾಡಿಕೊಂಡ್ರೆ ನಂತರ ಮತ್ತೆ ಉಳಿದಿದ್ದನ್ನು ಹಾಕಿ ರುಬ್ಲಿಕ್ಕೆ ಸುಲಭ ಆಗ್ತದೆ. ಹೀಗೆ ಒಣಮೆಣಸಿನ್ಕಾಯಿನ ತರಿತರಿಯಾಗಿ ಪುಡಿ ಮಾಡ್ಕೊಂಡಿರೋದಕ್ಕೆ ಎರಡು ಚಮಚ ಜೀರಿಗೆ ಹಾಕಿ ಮತ್ತೆ ತರಿತರಿಯಾಗಿ ಒಮ್ಮೆ ತಿರುಗಿಸ್ಕೊಳ್ತಾ ಇದ್ದೇನೆ. ಮತ್ತೆ ತರಿತರಿಯಾಗಿ ಪುಡಿಯಾಗಿರ್ತದೆ ಇದು. ಈಗ ಇದಕ್ಕೆ ಎರಡು ಇಡೀ ಬೆಳ್ಳುಳ್ಳಿಯ ಸಿಪ್ಪೆಗಳನ್ನು ತೆಗೆದು, ಅಂದರೆ ಎಸಳುಗಳ ಸಿಪ್ಪೆನ ತೆಗೆದು ಹಾಕಿದ್ದೇನೆ. ಒಂದೂವರೆ ಚಮಚ ಉಪ್ಪು ಹಾಕಿದ್ದೇನೆ. ಕೊನೆಯಲ್ಲಿ ಮತ್ತೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಬೋದು. ಬೇಕಿದ್ರೆ ಸಣ್ಣ ಬೆಲ್ಲ ಮತ್ತು ಸಣ್ಣ ಹುಣಸೆ ಹಣ್ಣನ್ನು ಕೂಡ ನೀವು ಇದಕ್ಕೆ ಹಾಕ್ಬೋದು. ನಾನು ಈ ಶೇಂಗಾ ಹಿಂಡಿನ ಖಾರವಾಗಿ ಮಾಡ್ತಾ ಇರೋದ್ರಿಂದ ಹುಣಸೆ ಹಣ್ಣು ಮತ್ತು ಬೆಲ್ಲನ ಬಳಸಿಲ್ಲ. ಈಗ ಈ ಶೇಂಗಾ ಹಿಂಡಿನ ಸಾಮಾನ್ಯವಾಗಿ ಒರಳು ಅಥವಾ ರುಬ್ಬೋ ಕಲ್ಲಿನಲ್ಲಿ ಕುಟ್ಟಿ ಪುಡಿ ಮಾಡೋದು. ನನ್ನ ಹತ್ರ ಈಗ ಈ ಹೊಸ ಕಿಚನಲ್ಲಿ ನಾನಿನ್ನೂ ರುಬ್ಬೋ ಕಲ್ಲು ಇಟ್ಕೊಂಡಿಲ್ಲದೆ ಇರೋದ್ರಿಂದ ಗ್ರೈಂಡರನ್ನೇ ಬಳಸ್ತಾ ಇದ್ದೇನೆ. ಆದರೆ ನೀರು ಹಾಕಬಾರ್ದು. ಮೊದಲು ಶೇಂಗಾ ಬೀಜಗಳನ್ನೆಲ್ಲ ಹಾಕಿ ರುಬ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಪುಡಿ ಆಗ್ತದೆ ಅದು ಬೇಗ. ಮತ್ತೆ ನಾವು ಮಧ್ಯದಲ್ಲಿ ಹೀಗೆ ಸೌಟಿನಿಂದ ತಿರುಗಿಸ್ತಾ ಇರಬೇಕು, ಇಲ್ಲದಿದ್ರೆ ಕಲ್ಲು ತಿರುಗೋದಿಲ್ಲ. ನಂತರ ಶೇಂಗಾ ಸ್ವಲ್ಪ ಪುಡಿ ಆದಮೇಲೆ ನಾವು ಮಿಕ್ಸಿಯಲ್ಲಿ ಮಾಡಿಟ್ಕೊಂಡಂಥ ಮಸಾಲೆ ಪುಡಿನ ಹಾಕಿ ಮತ್ತೆ ಇದನ್ನು ಹೀಗೆ ಕ ಸೌಟಿನಿಂದ ತಿರುಗಿಸ್ತಾನೆ ಅದನ್ನ ಪುಡಿ ಮಾಡ್ಕೊಳ್ಬೇಕು. ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿದಾಗ ಹೇಗೆ ಚೆನ್ನಾಗಿ ಪುಡಿ ಆಗ್ತದೆ ಅದೇ ರೀತಿ ಶೇಂಗಾ ಹಿಂಡಿ ತಯಾರಾಗ್ತದೆ. ಇದನ್ನು ಪೂರ್ತಿ ಮುಗಿಸಿ ತೆಗೆಯುವ ಮುಂಚೆ ಒಮ್ಮೆ ಉಪ್ಪು ರುಚಿ ನೋಡಿಕೊಂಡು ಮತ್ತೆ ಬೇಕಿದ್ರೆ ಹಾಕ್ಕೊಳ್ಬೋದು. ನಾನು ಮತ್ತೆ ಅರ್ಧ ಚಮಚ ಉಪ್ಪು ಹಾಕಿದ್ದೇನೆ, ಉಪ್ಪು ಕಡಿಮೆ ಅಂತ ಅನಿಸಿದ್ರಿಂದ. ನೋಡಿ, ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿದಾಗ ಹೇಗಾಗ್ತದೆ ಹಾಗೇನೆ ಈ ಗ್ರೈಂಡರಲ್ಲಿಯೂ ಕೂಡ ನಾನು ಮಾಡಿ ತೆಗೆದಿದ್ದೇನೆ. ಶೇಂಗಾ ಹಿಂಡಿ ಅಥವಾ shenga chutney ಪುಡಿ ಈಗ ರೆಡಿಯಾಗಿದೆ. ಇದನ್ನು ಚಪಾತಿ ಜೊತೆ ಅಥವಾ ದೋಸೆ ಜೊತೆ, ಅನ್ನದ ಜೊತೆ, ಗಂಜಿ ಜೊತೆ ಎಲ್ಲ ಹಾಕೊಂಡು ಊಟ ಮಾಡಲಿಕ್ಕೆ ಚೆನ್ನಾಗಿರ್ತದೆ. ಈಗ ಚಪಾತಿ ಅಥವಾ ದೋಸೆ ಜೊತೆ ಇದನ್ನು ಬಡಿಸಿದಾಗ ಇದ್ರ ಮೇಲ್ಗಡೆ ಒಂದು ಚಮಚ ತುಪ್ಪ ಹಾಕಿ ಬಡಿಸ್ಬೇಕು. ಅದನ್ನ ಮಿಕ್ಸ್ ಮಾಡಿಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಇದನ್ನು ನೀವು ಫ್ರಿಜ್ನಲ್ಲಿ ಇಡಬೇಕು ಅಂತಿಲ್ಲ, ಕೋಣೆಯ ಉಷ್ಣತೆಯಲ್ಲಿಯೇ ಗಾಳಿಯಾಡದ ಡಬ್ಬಿಗೆ ಹಾಕಿ ಶೇಖರ ಮಾಡಿ ಇಟ್ಕೊಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.